ಕರ್ನಾಟಕ ಸರ್ಕಾರದ ಪರಿಸ್ಥಿತಿ ಇದು ಎ ಟಿ ಎಮ್ ಸರ್ಕಾರ ಆಗ್ಯದ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಪ್ರಚಾರ ಪ್ರಚಾರ ಬೇಕು ಅಂಥೇಳಿ ಎ ಟಿ ಎಮ್ ಉಪಯೋಗ ಮಾಡಿಕೊಂಡು ಅದರ ಡೆಬಿಟ್ ಅಕೌಂಟ್ನಾಗ ರೊಕ್ಕನೇ ಇಲ್ಲ ಡೆಬಿಟ್ ಅಕೌಂಟ್ನಾಗ ಒಂದು ಹಣವೂ ಇಲ್ಲ ಒಂದು ರೂಪಾಯಿನೂ ಇಲ್ಲ ಇವತ್ತಿಡೀ ರಾಜ್ಯ ತುಂಬ ಒಂದು ಅಭಿವೃದ್ಧಿ ಕಾಮಗಾರಿ ಇಲ್ಲ ಎಷ್ಟೋ ಜನ ಈ ಔಟ್ಸೋರ್ಸ್ ಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರೋ ಜ ಬಡ ಜನರ ಪಗಾರಗಳಿಲ್ಲ ಬರೇ ಒಂದೇ ನಾ ಒಂದೇ ನಿಮಗೆ ನಾ ನರೇಗಾದ ಹೇಳಿದ್ವಿ ಇಂಥ ಇನ್ನೂ ಭಾಳ ಅದಾವ ಆದರೆ ಯಾವಕ್ಕೂ ಕೂಡ ಪಗಾರಿಲ್ಲ ಐದು ಆರು ತಿಂಗಳ ಪಗಾರಿಲ್ಲ ಅಂದ್ರೆ ಬಡವ್ರು ಬದುಕಬೇಕು ಹಂಗೆ ಸರ್ಕಾರದವರು ಬಡತನದ ಬಗ್ಗೆ ನಾವು ಭಾಳ ಚಿಂತನೆ ಮಾಡ್ತೇವೆ ಅಂತಕ್ಕಂಥ ಮಾತು ಪದೇ ಪದೇ ಹೇಳ್ತಾ ಇರ್ತಾರೆ ಹಿಂದುಳ ವರ್ಗ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ ದಲಿತರು ಅಂತ ಹೇಳ್ತಾರೆ ಬರೀ ಹೇಳೋದು ಅಷ್ಟೇನಾ ಸಾಕಷ್ಟು ಜನರಿಗೆ ಅನುಕೂಲತೆ ಮಾಡಿಕೊಡ್ಬೇಕಾಗಿತ್ತು ನೀವು ಏನೂ ಅನುಕೂಲತೆ ಮಾಡಿಕೊಡಲಿಲ್ಲ ಯಾಕಂತಂದ್ರೆ ಬರೀ ನೀವು ಎದರಲ್ಲಿ ನಿಮ್ಮ ಟೈಮ್ ಹಾಳು ಮಾಡಿದ್ರಪ್ಪ ಅಂತಂದ್ರೆ ಗ್ಯಾರಂಟಿ ಕೊಡೋದ್ರಲ್ಲಿ ಟೈಮ್ ಹಾಳು ಮಾಡಿದ್ರಿ ಆ ಗ್ಯಾರಂಟಿನೂ ಕೂಡ ಎಷ್ಟೋ ಜನ ಹೆಣ್ಮಕ್ಳಿಗರು ನಿಮಗೆ ಶಾಪ ಹಾಕ್ಲಕ್ಕತ್ತಾರ ಶಾಪ ಹಾಕ್ಲಕ್ಕಾರ ನಿಮಗೆ ಗ್ಯಾರಂಟಿ ಕೊಟ್ಟು ನಮ್ಮನ್ನೆಲ್ಲ ಮೋಸ ಮಾಡಿದ್ರಿ ಅಂತಕ್ಕಂಥದ್ದು ಇದು ಅತ್ಯಂತ ಹೇಯ ಕೃತ್ಯ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ನಿಜವಾಗಿ ತುಂಬ ನನಗೂ ಕೂಡ ಬಹಳ ಕೆಟ್ಟ ಇದೀನಿ ಎಲ್ಲವನ್ನು ನೋಡಿ ಯಾಕಂದರೆ ನಾವೇನೋ ಹಿಂದೆ ಪಟೇಲ್ ಸಾಹೇಬರು ರಾಮಕೃಷ್ಣ ಹೆಗ್ಡೆಯವರು ಸರ್ಕಾರದಲ್ಲಿ ನಾವು ಮಂತ್ರಿಗಳಾಗಿ ಕೆಲಸ ಮಾಡಿದವರು ನಾವೆಲ್ಲ ಅವಾಗೂ ಹಿಂಗೆ ಇತ್ತ ಹಿಂಗೆ ಕಾಲ ಇತ್ತು ನೋಡ್ರಿ ಎರಡು ವರ್ಷದಿಂದ ಎರಡು ವರ್ಷದಿಂದ ಯಾವ ಅಭಿವೃದ್ಧಿ ಕೆಲಸ ಇಲ್ಲ ನೋಡಿ ಅದೇ ತಮಿಳ್ನಾಡಿನಾಗ ನೋಡ್ರಿ ಆಂಧ್ರ ಪ್ರದೇಶದಾಗ ನೋಡ್ರಿ ಎಲ್ಲ ಡೆವಲಪ್ಮೆಂಟ್ ಕೆಲಸಗಳದವ ಕೆಲಸಗಳು ನಡೆದವ ಕರ್ನಾಟಕಕ್ಕೇನು ದಾಡಿ ಆಗ್ಯದ ಬಹುಶಃ ನನಗನ್ನಿಸ್ತದ ಇವರ ಹೊರಟುತನ ಸರ್ಕಾರದ ಹೊರಟತನದಿಂದ ಹೊರಟತನಕ್ಕಾಗಿ ಡೆವಲಪ್ಮೆಂಟ್ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂಥೇಳಿ ನನಗನ್ನಿಸ್ತದೆ ಈಗ ಕೇಂದ್ರ ಸರ್ಕಾರವು ನೋಡಿ ಅಟ್ಲೀಸ್ಟು ಕೇಂದ್ರ ಸರ್ಕಾರದ ಜೊತೆ ಸಂಬಂಧ ಇಟ್ಕೊಂಡಿದ್ರೆ ಮುಖ್ಯಮಂತ್ರಿಗಳು ಸರ್ಕಾರ ನಾಕಾರ್ದು ಏನಾದರೂ ಒಳ್ಳೆಯ ಕೆಲಸಗಳಾಗ್ತಿದ್ದವು ನಿಮಗೆ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಅವರೇ ಯಾವುದೇ ಆದ್ರೆ ಮಾಡಿಬಿಡ್ತಿದ್ರು ಆದರೆ ಅದನ್ನೂ ಇಲ್ಲ ಅದನ್ನೂ ಇಟ್ಕೊಂಡಿಲ್ಲ ಈ ರೀತಿ ಆದರೆ ಹೇಗೆ ಅಂಥೇಳಿ ನಾನು ಪ್ರಶ್ನೆ ಮಾಡ್ತೀನಿ ನೋಡಿರಿ ನಿಜವಾಗಿ ನನಗೆ ತುಂಬ ನೋವು ಆಗ್ತದೆ ತುಂಬ ನೋವು ಆಗ್ತದೆ ಇದು ಎಲ್ಲವನ್ನು ನೋಡಿ ಆದರೂ ಕೂಡ ಆವಾಗ ಅವಾಗ ಏನೋ ನನಗೆ ನಿಮ್ಮನ್ನೆಲ್ಲ ಭೇಟಿ ಆಗಬೇಕು ನಾನು ಪತ್ರಿಕಾ ಹೇಳಿಕೆ ನೀಡಬೇಕು ಅಥವಾ ಆ ಪತ್ರಿಕಾ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ನನ್ನ ಭಾವನೆ ಇಲ್ಲ ಆದರೂ ಭಾಳ ರೇರಾಗಿ ನಾನು ಯಾವಾಗ ಯಾವಾಗ ತೊಂದರೆಗಳಾಗ್ತವ ಜನರಿಗೆ ತೊಂದರೆಗಳಾಗ್ತವೆ ಆ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನಾನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನನ್ನ ಅಭಿಪ್ರಾಯವನ್ನು ಹೇಳ್ತಕ್ಕಂಥ ಪ್ರಯಾಸ ನಾನು ಮಾಡಿದ್ದೀನಿ ಅದಕ್ಕಾಗಿ